ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಸುಮಾರು ಇದು 45 ಕಿಲೋಮೀಟರ್ ಅಷ್ಟು ಉದ್ದದ ರಸ್ತೆ. ನನ್ನ ಕ್ಷೇತ್ರದಲ್ಲಿ ಕೆರೆಗಳಲ್ಲಿ ಜಲಸಂಪನ್ಮೂಲ ಇಲಾಖೆದಿರ್ಬೋದು, ಸಣ್ಣ ನೀರಾವರಿದಿರ್ಬೋದು, ಜಿಲ್ಲಾ ಪಂಚಾಯತಿ ಕೆರೆ ಇರ್ಬೋದು, ಗ್ರಾಮ ಪಂಚಾಯತಿ ಕೆರೆಗಳಿರ್ ವ್ಯಾಪ್ತಿಗೆ ಬರ್ತಕ್ಕಂಥ ಕೆರೆಗಳಿರ್ಬೋದು, ಎಲ್ಲ ಕಡೆಗೂ ಅವೈಜ್ಞಾನಿಕವಾಗಿ ಅವರು ಮಣ್ಣನ್ನು ತೆಗೆದು ರಸ್ತೆಗಳನ್ನ, ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾಗಿ ನಾನು ಕಂಪ್ಲೇಂಟ್ ಮಾಡಿದ ಮೇಲೆ ಕೆಲವೊಂದು ಕಡೆಗೆಲ್ಲ ಸ್ಥಗಿತಗೊಂಡಿತ್ತು. ಕೆಲವೊಂದು ಒಂದು 15 ಕೆರೆಗಳಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ, ಬಾಕಿ ಕಡೆಗೆಲ್ಲ ಅವರು ಇಲ್ಲಿಗಲ್ ಆಗಿ ತೆಗೆದಿರ್ತಕ್ಕಂಥದ್ದನ್ನು ಅದನ್ನು ಸೂಕ್ತವಾಗಿ ತನಿಖೆ ಆಗಬೇಕು ಅಧ್ಯಕ್ಷರೇ. ಮತ್ತು ಸರಿಯಾಗಿ ರಾಜಧನವನ್ನು ಸಹ ಕಟ್ಟಿಲ್ಲ ಅವರು. ಸುಮಾರು 20 ಲಕ್ಷ ಮೆಟ್ರಿಕ್ ಟನ್ನಷ್ಟು ಮಣ್ಣನ್ನು ತೆಗೆದಿರೋದಕ್ಕೆ ಅವರು ಕೇವಲ 1 ಲಕ್ಷ ಮೆಟ್ರಿಕ್ ಟನ್ನಿಗೆ ಅಷ್ಟೇ ದುಡ್ಡನ್ನು ಕಟ್ಟಿರ್ತಕ್ಕಂಥದ್ದು ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ ಅಧ್ಯಕ್ಷೆ. ಇದನ್ನ ಕೂಡಲೇ ಸೂಕ್ತವಾದ ತನಿಖೆ ಆಗ್ಬೇಕು. ಸುಮಾರಾಗಿ ಎಲ್ಲ ಕಡೆಗೂ ರಸ್ತೆ ಓಡಾಡಿರೋದ್ರಿಂದ ಮಾರ್ತ್ ಆದೇಶದ ಪ್ರಕಾರ ಗುತ್ತಿಗೆದಾರರು ಎಲ್ಲಿ ಓಡಾಡ್ತಾರೆ ಅದನ್ನೆಲ್ಲ ರೋಡ್ಗಳೆಲ್ಲ ಹಾಳಾಗಿದೆ. ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಓಡಾಡೋ ಹಾಗಿಲ್ಲ ಅವರು. ಆದ್ರೂ ಓಡಾಡಿ ಒಂದು ವೆಹಿಕಲ್ಗಳಿಗೂ GPS ಇಲ್ಲ. ಇವೆಲ್ಲ ನಮ್ಮ ರಸ್ತೆಗಳಲ್ಲಿ ಹಾಳು ಬಿದ್ದು ಮೊದಲೇ ಅನುದಾನದ ಕೊರತೆ ಇರೋದ್ರಿಂದ ಇರತಕ್ಕಂಥ ರಸ್ತೆಗಳಿಗೆ ಒಂದು ಲೋಡು ಮಣ್ಣು ಹಾಕಿ ಹೋಗ್ರಪ್ಪ ಅಂತ ಹೇಳಿದ್ರು ಸಹ ಕೇಳೋ ಮಟ್ಟಕ್ಕಿಲ್ಲ, ವ್ಯವಧಾನ ಇಲ್ದಕ್ಕಂತ ಒಂದು ಗುತ್ತಿಗೆದಾರರಿದ್ದಾರೆ.
ಓಕೆ,
ದಯವಿಟ್ಟು ಇದು ಸೂಕ್ತವಾದ ತನಿಖೆ ಆಗಬೇಕು. ಸರಿಯಾದ ರಾಜಧನ ಸರ್ಕಾರಕ್ಕೆ ಏನ್ ನಷ್ಟ ಆಗಿದೆ ಅದನ್ನ ಅವ್ರು ಭರಿಸಿ ಕಾಮಗಾರಿಯನ್ನು ಕೂಡಲೇ ಕ್ರಮ ಕೈಗೊಂಡು ಕೂಡಲೇ ಮುಗಿಸ್ಕೊಡ್ಬೇಕು ಅಂತ ಹೇಳಿ ಸರ್ಕಾರದ ಗಮನ ಸೆಳೀತಾ ಇದ್ದೀನಿ ಅಧ್ಯಕ್ಷೆ. ಧನ್ಯವಾದಗಳು.
ಈಗಾಗಲೇ ವಿವರವಾಗಿ ಉತ್ತರ ಕೊಟ್ಟಿದ್ದೇವೆ ಮೇಡಮ್ ಅವರೇ. ತನಿಖೆ ಆಗ್ಬೇಕಾ ಅದು DC ಅವ್ರ ಕಡೆಯಿಂದ?
ನೀವು ಯಾರ ಹತ್ರ ಮಾಡಿಸ್ತಿರೋ ಮಾಡಿಸಿ.
DC ಅವ್ರ ಕಡೆಯಿಂದ ಮಾಡಿಸ್ತೀವಿ ಬೇಕಾರೆ.
ಆಯ್ತು.
DC ಅವರು ಟೆಕ್ನಿಕಲ್ ಹ್ಯಾಂಡ್ಸ್ ಬೇಕಾಗತ್ತೆ ಅಧ್ಯಕ್ಷರೇ. ಅಲ್ಲಿ ಲೋಕಲ್ದವ್ರು ಇದ್ರೆ ಸರಿ ಹೋಗಲ್ಲ, ತಾವೇ ಒಂದು ಕಮಿಟಿ ಮಾಡಿ ಕಳ್ಸಿದ್ರೆ ಒಳ್ಳೇದು.